ಫ್ರೆಂಡ್ಸ್, ಇವತ್ತು ಬೆಳಗ್ಗೆಯಿಂದಲೇ ನಾನು ನಿಮ್ಮ ಜೊತೆ ನನ್ನ ದಿನಚರಿನ ಶೇರ್ ಮಾಡ್ಕೊಳ್ತಿದ್ದೀನಿ. ಈಗ ಸಮಯ ಐದು ಗಂಟೆ ಆಗಿದೆ. ಮೊದಲಿಗೆ ಒಂದು ಬಿಸಿನೀರಿಗೆ ಒಂದು ಕಾಲು ಟೀ ಸ್ಪೂನಷ್ಟು ಶುಂಠಿ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೂ ಅರ್ಧ ಟೀ ಸ್ಪೂನು ಮೆಂತ್ಯ ನೆನೆಸಿದ್ದೆ, ಅದನ್ನು ತೊಗೊಂಡು ಈ ಬಿಸಿನೀರು ಕುಡ್ಕೊಂಡು ಒನ್ ಅವರು ವಾಕ್ ಮಾಡಿ ಬರ್ತೀನಿ. ಈ ಶುಂಠಿ ಪುಡಿನ ಮನೆಯಲ್ಲೇ ಶುಂಠಿ ತಂದು ಒಂದು ಕೆ ಜಿಯಷ್ಟು ಒಣಗಿಸಿ, ಸಿಪ್ಪೆಲ್ಲ ತೆಗೆದು ಒಣಗಿಸಿ ಡ್ರೈ ಮಾಡಿ ಮಿಕ್ಸಿಲಿ ಡ್ರೈ ಪುಡಿ ಮಾಡಿ ಇಟ್ಕೊಂಡಿರೋಂಥದ್ದು. ಫ್ರೆಂಡ್ಸ್, ನಂತರ ವಾಕಿಂದ ಬಂದ ನಂತರ ಈ ಒಂದು ಅಲೋವೆರಾ ಹಾಗೂ ಅಗಸೆ ಬೀಜನ ಸೇರಿಸಿ ಒಂದು ಜ್ಯೂಸ್ ಮಾಡ್ಕೊಳ್ತೀನಿ. ಇದರಿಂದ ತುಂಬ ಉಪಯೋಗ ಇದೆ. ಹೇಗಂದರೆ, ಈ ಅಗಸೆ ಬೀಜನ ಮಜ್ಜಿಗೆಲಿ ತೊಗೋಬೇಕು ಅಂತಾರೆ. ಮಜ್ಜಿಗೆ ನನಗೆ ನನ್ನ ಬಾಡಿಗೆ ಸೆಟ್ ಆಗಲ್ಲ, ಕೋಲ್ಡ್ ಆಗುತ್ತೆ. ಹಾಗಾಗಿ ಅಗಸೆ ಬೀಜನ ಹುರಿಬಾರ್ದು ಹಾಗೂ ಪುಡಿನೂ ಮಾಡಿಟ್ಕೋಬಾರ್ದು. ಈ ಥರ ಫ್ರೆಶ್ಶಾಗಿ ಮಾಡ್ಕೊಳ್ಳೋದ್ರಿಂದ ಅದರದ್ದು ಏನಿದೆ ಅದು ಗುಣಗಳೆಲ್ಲ ನಮ್ಮ ಬಾಡಿಗೆ ಸೇರಿಕೊಳ್ಳುತ್ತೆ, ಫ್ರೆಶ್ಶಾಗಿ ಸೇರುತ್ತೆ. ನೋಡಿ, ಈ ಥರ ಒಂದು ಪಲ್ಪ್ ತೊಗೊಂಡು ಅಲೋವೆರದ್ದು ಅಲೋವೆರಾ ಹಾಗೂ ಅಗಸೆ ಬೀಜ, ಒಂದು ಚಿಟಿಕಿ ಸೈಂಧವ ಲವಣ, ಕೆಂಪು ಉಪ್ಪನ್ನು ಸೇರಿಸ್ಕೊಂಡು ಒಂದು ಜ್ಯೂಸ್ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಅಲೋವೆರಾ ಎಲ್ಲರಿಗೂ ಸೂಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನಿಮ್ಮ ನಿಮ್ಮ ಬಾಡಿಗೆ ಹೇಗೆ ಸೂಟ್ ಆಗುತ್ತೆ ಅದನ್ನು ಉಪಯೋಗಿಸ್ಕೊಳ್ಳಿ. ಇದನ್ನೇ ಮಾಡಬೇಕು ಅದನ್ನೇ ಮಾಡಬೇಕು ಅನ್ನೋದಲ್ಲ, ನಮ್ಮ ನಮ್ಮ ಬಾಡಿ ಹೇಗೆ ಅಬ್ಸರ್ವ್ ಮಾಡುತ್ತೆ ಅನ್ನೋದ್ರ ಮೇಲೆ ಆಗುತ್ತೆ. ಅಲೋವೆರಾನು ಸಹ ನನಗೆ ಕೂದಲಿಗಾಗಲಿ ಮುಖಕ್ಕಾಗಲಿ ಆಗೋದಿಲ್ಲ. ಕೂದಲು ತುಂಬಾ ಉದುರುತ್ತು, ಅದನ್ನು ಟ್ರೈ ಮಾಡಿ ನೋಡಿದ್ದೀನಿ. ಹಾಗೂ ಮುಖಕ್ಕೆ ಹಾಕೊಳ್ಳೋದ್ರಿಂದ ಕಡ್ತಾ ಬಂದಿದೆ. ಹೀಗೆ ಡ್ರಿಂಕ್ಸ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಿಲ್ಲ. ತ್ರೀ ಮಂತ್ಸಿಂದ ತೊಗೊಳ್ತಾ ಇದ್ದೀನಿ, ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ. ನೀವು ಸಹ ನಿಮ್ಮ ನಿಮ್ಮ ಬಾಡಿಗೆ ಯಾವುದೇ ಸೂಟ್ ಆಗುತ್ತೆ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ನಾವೆಲ್ಲ ತೋರಿಸ್ತೀವಿ, ಎಲ್ಲ ಹೇಳ್ತಾರೆ ಅಂತ ಮಾಡೋಕ್ಕೆ ಹೋಗಬಾರ್ದು. ನಾವು ಸ್ವಲ್ಪ ಎಲ್ಲ ತಿಳ್ಕೊಂಡು ಮಾಡಿ ಅಬ್ಸರ್ವ್ ಮಾಡ್ಕೋಬೇಕು. ಫ್ರೆಂಡ್ಸ್, ಈ ಥರ ಒಂದು ಜ್ಯೂಸ್ ಮಾಡಿಕೊಂಡು ಕುಡಿಬೇಕು. ನೋಡಿ, ರಾತ್ರಿ ತೆಗೆದಿಟ್ಟಿದ್ದೆ ಅಲೋವೆರಾನ. ಕುಯ್ದಿದ್ದ ದಿನವೇ ನಾವು ಬಳ್ಸೋಕೆ ಹೋಗ್ಬಾರ್ದು. ಈ ಥರ ಒಂದು ನೀರಿಗೆ ಹಾಕಿಟ್ಕೊಂಡ್ರೆ ಅದು ಕಹಿ ಅಂಶ ಈ ಥರ ನೀರಿನಲ್ಲಿ ಅಬ್ಸರ್ವ್ ಆಗಿರುತ್ತೆ. ನಂತರ ಬಳಸಬೇಕು. ಯಾವುದೇ ಆಗಲಿ ಖಾಲಿ ಆದಮೇಲೆ ಒಂದಿನ ಈ ಥರ ನೀರಲ್ಲಿ ಹಾಕಿಟ್ಟಿರಿ, ಹೊಸ ತೊಗೊಂಡ್ಮೇಲೆ ಆಮೇಲೆ ಬಳ್ಸೋಕ್ಕೆ ಶುರು ಮಾಡಿ. ಆವಾಗ ಒಂದು ಸ್ವಲ್ಪ ಕಹಿ ಅಂಶ ಒಗರು ಅನ್ನೋದು ಇರಲ್ಲ, ಕ್ಲೀನಾಗಿ ನಮ್ಮ ರುಚಿ ಸಿಗುತ್ತೆ. ನೋಡಿ, ಈಗ ಜ್ಯೂಸ್ ಕುಡಿತಾ ಇದ್ದೀನಿ. ಜ್ಯೂಸ್ ಕುಡಿದು ಒಂದು ಕಾಲು ಗಂಟೆ ಕೂತ್ಕೊಂಡು ರೆಸ್ಟ್ ಮಾಡಿ ನಂತರ ತಿಂಡಿ ಮಾಡಲಿಕ್ಕೆ ಹೋಗ್ತೀನಿ. ಏನು ತಿಂಡಿ ಮಾಡೋದು ಅನ್ನೋದು ಯೋಚನೆ ಮಾಡ್ತಾಯಿದ್ವಿ. ಹಸ್ಬೆಂಡಿಗೆ ಸ್ನಾನಕ್ಕೆ ಹೋಗ್ತಾರೆ, ಸ್ನಾನಕ್ಕೆ ಹೋಗಿ ಪೂಜೆ ಮಾಡಿ ಶಾಪ್ಗೆ ಹೋಗ್ತಾರೆ. ಎಂಟು ಗಂಟೆ ಅಷ್ಟೊತ್ತಿಗೆ ತಿಂಡಿ ರೆಡಿ ಆಗಬೇಕು. ಸ್ನೇಹಿತರೆ, ನಮ್ಮದು ಶಾಪ್ ಬ್ಯಾಂಗಲ್ ಸ್ಟೋರ್ ಇದೆ, ಹಾಗಾಗಿ ಎಂಟು ಗಂಟೆ ಎಂಟೂವರೆ ಅಷ್ಟೊತ್ತಿಗೆ ಶಾಪ್ ಓಪನ್ ಮಾಡಬೇಕು. ಹಾಗಾಗಿ ತಿಂಡಿ ಮಾಡೋದು ಒಂದು ಸಮಸ್ಯೆ. ಅದನ್ನೇ ಯೋಚನೆ ಮಾಡ್ತಾ ಮಾತಾಡ್ತಾ ಕೂತಿದ್ವಿ, ಏನು ಮಾಡೋದು ಏನು ಮಾಡೋದು ಅನ್ನೋದೇ ಒಂದು ತಿಂಡಿದ ಸಮಸ್ಯೆ. ಈ ಥರ ಒಂದು ಜ್ಯೂಸ್ ಮಾಡ್ಕೊಂಡು ಇಬ್ಬರು ಕುಡಿದು ಒಂದು ಹತ್ತು ನಿಮಿಷ ಮಾತಾಡಿಕೊಂಡು ನಾನು ತಿಂಡಿ ಮಾಡಲಿಕ್ಕೆ ಹೋದರೆ ಅವ್ರು ಸ್ನಾನಕ್ಕೆ ಹೋಗಿ ಪೂಜೆ ಮುಗಿಸ್ತಾರೆ. ಅಷ್ಟರೊಳಗೆ ತಿಂಡಿ ರೆಡಿಯಾಗುತ್ತೆ. ಫ್ರೆಂಡ್ಸ್, ನಾನೇ ಒಂದು ಚಿಕ್ಕದಾಗಿ ನನ್ನ ಕೈ ತೋಟ ಮಾಡ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ಬನ್ನಿ.
ನಮಗೆ ಹಿಂದೆ ಜಾಗ, ಮುಂದೆ ಆಗಲಿ ಹಿಂದೆ ಆಗಲಿ ಜಾಗ ಇಲ್ಲ ಮನೆ ಹತ್ರ. ಹಾಗೆ ಪಾಟಲ್ಲಿ ನಾಲ್ಕೈದು ಪಾಟಲ್ಲಿ ನನಗೆ ಬೇಕಾಗಿದ್ದು ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೆಯವ್ರು ಇನ್ನೂ ಬರೋಷ್ಟೊತ್ತಿಗೆ ತಿಂಡಿ ಮಾಡಬೇಕು, ಹಾಗಾಗಿ ನಾನು ಇದನ್ನು ಕ್ಲೋ ಎಂಡ್ ಮಾಡ್ತೀನಿ. ನಿಮಗೆ ನೋಡಿ ಫ್ರೆಂಡ್ಸ್, ಇಲ್ಲಿ ಹಿಂದ್ಗಡೆ ನನ್ನ ಪಾಟಲ್ಲಿ ಹಾಕ್ಕೊಂಡಿರೋ ಗಿಡಗಳನ್ನ ತೋರಿಸ್ತೀನಿ. ಅಲೋವೇರಾ, ಅದರಲ್ಲೊಂದು ಏಳಿ ಗಿಡ ಬಂದಿದೆ. ಇದು ವೀಳ್ಯದೆಲೆ ಬೀಳು, ಮಳೆಯಿಂದ ಬರ್ತಾಯಿಲ್ಲ. ಇದು ಶುಂಠಿ, ಇದು ದೊಡ್ಡಪತ್ರೆ, ಇದು ಕಪ್ಪು ಅರಿಶಿನ ಅಂತ ಹೇಳಿ ಆನ್ಲೈನಲ್ಲಿ ತರ್ಸಾಕಿದ್ದೆ. ಪೂಜೆಗೆ ತಕ್ಕಷ್ಟು ಹೂ ಇದೆ. ಇದು ನೋಡಿ ವಾಸ್ತು ಗಿಡ ಒಣಗೋಗಿದೆ. ಇದು ನೋಡಿ ಬಸಳೆ ಅನ್ನೋದು ಬಂದಿದೆ ನೋಡಿ ಇದು. ಸ್ನೇಹಿತರೆ, ಅಲೋವೆರಾದಿಂದ ತುಂಬ ಬೆನಿಫಿಟ್ ಇದೆ ನಮ್ಮ ಲೇಡೀಸಿಗೆ. ಪೀರಿಯಡ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಪೈಲ್ಸ್ ಪ್ರಾಬ್ಲಮ್ ಆಗಿರ್ಬೋದು, ಪ್ರತಿ ಒಂದಕ್ಕೂ ಈ ಅಲೋವೆರಾ ತುಂಬ ಬೆನಿಫಿಟ್ ಇದೆ. ನೀವು ಪ್ರತಿನಿತ್ಯ ಬಳಸಿ ನೋಡಿ, ಇದರಿಂದ ನೀವು ಖಂಡಿತ ಉಪಯೋಗಗಳನ್ನ ಪಡ್ಕೋತೀರ ಅಂದ್ಕೊಂಡಿದ್ದೀನಿ. ನಿಮ್ಮ ಬಾಡಿಗೆ ಸೂಟ್ ಆದರೆ ಬಳಸಿ, ಇಲ್ಲ ಅಂದರೆ ಸ್ಟಾಪ್ ಮಾಡಿಬಿಡಿ ಸ್ನೇಹಿತರೆ. ಡಾಕ್ಟ್ರ್ ಸಜೆಷನ್ ತೊಗೊಳ್ಳಿ ಸ್ನೇಹಿತರೆ. ಅಲೋವೆರಾನ ಈ ಥರ ಒಂದು ಪಾಟಲ್ಲಿ ಹಾಕೊಳ್ಳೋದ್ರಿಂದ ದಿನನಿತ್ಯ ನಮ್ಮ ನಾವು ಹಿತ್ತಲಲ್ಲಿ ಮನೆ ಮದ್ದು ಅಂತಾರಲ್ಲ, ಆ ಥರವನ್ನು ಬಳಸ್ಕೋಬೋದು ಅಂತ ನನ್ನ ಅನಿಸಿಕೆ. ಸೂಟ್ ಆದಂಥವ್ರು ಇದನ್ನು ಬಳಸ್ಕೋಬೋದು. ನೋಡಿ ಫ್ರೆಂಡ್ಸ್, ನನ್ನ Ruchi Malenadu ಫೋರ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟಲ್ಲಿ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ ಫ್ರೆಂಡ್ಸು. ಅಲೋವೆರಾದಿಂದ ಇನ್ನೂ ಹೆಚ್ಚು ಲಾಭಗಳಿದೆ, ಅದು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ.